ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, ಭಾರತ ಖಂಡಿತ ಯೋಚನೆ ಮಾಡಬೇಕಾದ ಟೈಮ್ ಬಂದಿದೆ ಅಂತ ಬೆಳವಣಿಗೆ ಈಗ ಗ್ಲೋಬಲ್ ಜಿಯೋ ಪಾಲಿಟಿಕ್ಸ್ನಲ್ಲಿ ಆಗ್ತಾ ಇದೆ. ಜಗತ್ತಿನ ಎರಡು ಡೇಂಜರಸ್ ಶಕ್ತಿಗಳು JinPing ಮತ್ತು Putin ಅನ್ನೋ ಮೋಸ್ಟ್ ಡೇಂಜರಸ್ ವ್ಯಕ್ತಿಗಳು ಭಾರತದ ಪಕ್ಕದಲ್ಲಿ ನಿಂತ್ಕೊಂಡು ಆರ್ಭಟಿಸ್ತಾ ಇದ್ದಾರೆ. World Order ನಲ್ಲಿ ಚೇಂಜಸ್ ಆಗುತ್ತೆ ಅಂತ ಆರ್ಭಟಿಸ್ತಾ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಭಾರತಕ್ಕೆ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಿದು ಭಾರತಕ್ಕೆ ಎದುರಾಗಿರೋ ಸವಾಲಿನ ಪರಿಸ್ಥಿತಿ? ಏನು ನಡೀತಾ ಇದೆ Russia ಹಾಗೂ China ನಡುವೆ? ಚೀನಿಯರ ಸ್ಟೇಜಲ್ಲಿ Putin ಹಾಡು ಹೇಳಿ ಕುಣಿದು ಕುಪ್ಪಳಿಸಿರೋದಕ್ಕೂ ಜಗತ್ತು ಇದನ್ನು ಆತಂಕದ ಕಣ್ಣಿನಿಂದ ನೋಡ್ತಾ ಇರೋದಕ್ಕೂ ಏನು ಸಂಬಂಧ? ಬನ್ನಿ, ಜಿಯೋ ಪಾಲಿಟಿಕ್ಸ್ನ ಒಂದು ಹೊಸ ಅಧ್ಯಾಯವನ್ನ ಈಗ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತೀವಿ. ಸ್ನೇಹಿತರೆ, ಭೂಮಿ ಒಂದೇ ಇದ್ರೂ ಕೂಡ ಜಗತ್ತು ಹಲವು ರೀತಿಯಲ್ಲಿ ಒಡೆದು ಹೋಗಿದೆ ಅನ್ನೋದನ್ನು ನಿಮಗೆ ಹೊಸದಾಗಿ ಏನು ಹೇಳಬೇಕಾಗಿಲ್ಲ. ಜಗತ್ತು ಮೂರ್ ಮೂರು ಹೋಳಾಗಿ ಒಬ್ಬರ ವಿರುದ್ಧ ಒಬ್ಬರು ಕತ್ತಿ ಮಸಿತಾ ಇದ್ದಾರೆ. ಯುಕ್ರೇನ್ ಸಂಘರ್ಷ, ತೈವಾನ್ ಸಮಸ್ಯೆ, ಗಾಜಾ ಯುದ್ಧ, ಮಿಡಲ್ ಈಸ್ಟ್ನ ಉದ್ವಿಗ್ನತೆ, ದಕ್ಷಿಣ China ಸಮುದ್ರದಲ್ಲಿ ಚೀನಾದ ಕಿರಿಕಿರಿ, ಇವೆಲ್ಲ ಎರಡು ಗುಂಪಿನ ಮಧ್ಯೆ ಅಂದರೆ ಅಮೆರಿಕ ಮತ್ತು ಮತ್ತವರ ಮಿತ್ರರ ನಡುವೆ ದೊಡ್ಡ ಕಂದಕ ಸೃಷ್ಟಿ ಮಾಡಿದೆ. ಒಂದು ರೀತಿ ಹೊಸ ಬಗೆಯ ಶೀತಲ ಸಮರವನ್ನು ಜಗತ್ತು ನೋಡ್ತಾ ಇದೆ. ಮೊನ್ನೆ ಕೂಡ China ಇದನ್ನೇ ಹೇಳಿತ್ತು, ಜಗತ್ತು ಇನ್ನೊಂದು ಶೀತಲ ಸಮರಕ್ಕೆ ತುತ್ತಾಗಬಾರದು ಅಂತ ಖುದ್ದು China ಹೇಳಿಕೆಯನ್ನು ಕೊಟ್ಟಿತ್ತು. ಆದರೆ ಹಾಗೆ ಹೇಳಿದ ಕೆಲವೇ ಗಂಟೆಗಳಲ್ಲಿ ಹೊಸ ಯುಗ ಶುರು ಅಂತ ಹೇಳಿ JinPing ಜಗತ್ತಿಗೆ ಬೆದರಿಕೆ ಹಾಕಿದ್ದಾರೆ. ಇಲ್ಲಿ ಬೆದರಿಕೆ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಇದನ್ನ ಬರೀ JinPing ಮಾತ್ರ ಹೇಳಿಲ್ಲ, ಅವರ ಪಕ್ಕದಲ್ಲಿ Russia ದ ಸಾರ್ವಭೌಮ Putin ಕೂಡ ನಿಂತುಕೊಂಡು ಕೋರಸ್ ಹಾಡಿದ್ದಾರೆ. ಮೊನ್ನೆ ಐದನೇ ಪಟ್ಟಾಭಿಷೇಕ ಮುಗಿಸ್ಕೊಂಡು ಬಂದ Putin ಚೀನಾಗೆ ಭೇಟಿ ಕೊಟ್ಟಿರೋದಲ್ಲದೆ ಅಲ್ಲಿ ಹಾಡು ಹೇಳಿ, ಅದು ನಲವತ್ತರ ದಶಕದ ಹಾಡನ್ನ ಹೇಳಿ Russia China ಅಣ್ಣ ತಮ್ಮಂದ್ರು ಅಂತ ಕುಪ್ಪಳಿಸಿದ್ದಾರೆ. ಜೊತೆಗೆ ನಾವು ಹೊಸ ಯುಗಕ್ಕೆ ಕಾಲಿಡ್ತಾ ಇದ್ದೀವಿ ಅನ್ನೋ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ವಿಚಾರ ಈಗ ಜಗತ್ತಿನ ಕಣ್ಣನ್ನ ಕುಕ್ಕಿದೆ. ಹಾಗಿದ್ರೆ Russia China ಒಂದಾದ್ರೆ ಏನಾಗುತ್ತೆ? ಸ್ನೇಹಿತರೆ, China ಮತ್ತು Russia ಜಗತ್ತಿನ ಬಲಿಷ್ಠ ಶಕ್ತಿಗಳು, ಅಪಾಯಕಾರಿ ರಾಷ್ಟ್ರಗಳು ಕೂಡ ಹೌದು. ಅಫ್ಕೋರ್ಸ್ ಇವರು Pakistan ಥರ ಉಗ್ರರನ್ನ ನೇರವಾಗಿ ಸಾಕದೇ ಇರ್ಬೋದು. ಎಸ್, ನೇರವಾಗಿ ಸಾಕದೇ ಇರ್ಬೋದು, ಪರೋಕ್ಷವಾಗಿ ಸಾಕ್ತಾ ಇದ್ದಾರೆ. ಎಲ್ಲೆಲ್ಲಿ ಪರೋಕ್ಷವಾಗಿ ಸಾಕ್ತಿದ್ದಾರೆ ಅಂದರೆ, Pakistan ದ ಉಗ್ರರಿಗೆ ಅಂತಾರಾಷ್ಟ್ರೀಯವಾಗಿ ಏನಾದರೂ ಪನಿಷ್ಮೆಂಟ್ ಕೊಡ್ಸೋಣ ಅಂತ ಭಾರತ ಪ್ರಯತ್ನ ಪಟ್ಟರೆ China ವಿಟೋ ಮಾಡುತ್ತೆ. ಆಫ್ರಿಕಾ ಮತ್ತು ಮಿಡಲ್ ಈಸ್ಟ್ನಲ್ಲಿರೋ ಹಲವಾರು ಉಗ್ರ ಸಂಘಟನೆಗಳಿಗೆ ಈ ಎರಡೂ ರಾಷ್ಟ್ರಗಳು ಇಂಡೈರೆಕ್ಟ್ ಆಗಿ ಬೆಂಬಲವನ್ನು ಕೊಡ್ತಾ ಬಂದಿವೆ. ಅಮೆರಿಕ ವಿರುದ್ಧದ ಕದನದಲ್ಲಿ ದಾಳವಾಗಿ ಬಳಸ್ಕೊಳ್ತಾ ಬಂದಿದ್ದಾರೆ. ಜೊತೆಗೆ ವಿರೋಧಿಗಳನ್ನು ಮುಗಿಸ್ಬೇಕು ಅಂದರೆ ಅದಕ್ಕೆ ಎಂಥ ಕೆಲಸ ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಇತಿಹಾಸದ ಪುಟಗಳಲ್ಲಿ ಸಾಕ್ಷಿ ಇದೆ. ಸೋವಿಯತ್ ಕಾಲದಲ್ಲಿ ಕಮ್ಯುನಿಸಂ ಹರಡೋ ಹುಚ್ಚಲ್ಲಿ ಈ ಇಬ್ಬರು ಮಾಡಿದ ಕೃತ್ಯವನ್ನ ಯಾರೂ ಮರೆಯೋಕ್ಕಾಗಲ್ಲ. ಇವತ್ತು ವಿಯೆಟ್ನಾಂ, ಉತ್ತರ ಕೊರಿಯಾ, ಲಾವೋಸ್, ಕ್ಯೂಬಾದಂಥ ರಾಷ್ಟ್ರಗಳು ಅಮೆರಿಕದೊಂದಿಗೆ ಸೆಣಸಾಡಿ ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿ ಅಭಿವೃದ್ಧಿಯಿಂದ ದೂರ ಉಳಿದಿವೆ ಅಂದರೆ ಅದಕ್ಕೆಲ್ಲ ಕಾರಣ ಈ Russia ಮತ್ತು ಚೀನಾಗಳ ದುರಾಸೆ. ಕೇವಲ ಅಮೆರಿಕದ ಮೇಲಿನ ದ್ವೇಷಕ್ಕೆ ಮಾವೋ ಮತ್ತು ಸ್ಟಾಲಿನ್ ಇಬ್ಬರು ಸೇರಿ ಜಗತ್ತಿನ ಶೇಪನ್ನು ಚೇಂಜ್ ಮಾಡಿದ್ರು. ಈಗ ಅವರದ್ದೇ ತದ್ರೂಪುಗಳು ಮತ್ತೆ ನಿಂತ್ಕೊಂಡಿದ್ದಾರೆ. ಹೀಗಾಗಿ ಜಗತ್ತು ಅತ್ಯಂತ ಆತಂಕದ ಕಣ್ಣುಗಳಿಂದ ನೋಡ್ತಾ ಇದೆ. ವರ್ಲ್ಡ್ ಆರ್ಡರ್ನಲ್ಲಿ ಚೇಂಜ್ ಮಾಡೋಕೆ ಇವರು ಇನ್ಯಾವ ಕೆಲಸಕ್ಕೆ ಕೈ ಹಾಕ್ತಾರೆ ಅನ್ನೋ ಆತಂಕ ಜಗತ್ತನ್ನು ಕಾಡ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ಪೆಸಿಫಿಕ್ ತೀರದ ಅನೇಕ ಸಣ್ಣ ಪುಟ್ಟ ದ್ವೀಪಗಳು ಅಮೆರಿಕ ಮತ್ತು ಚೀನಾಗೆ ಕ್ರೀಡಾಂಗಣ ಥರ ಆಗೋಗಿವೆ. ನಿಮ್ಮನ್ನು ದಮ್ಮಯ್ಯ ಅಂತೀವಿ, ನಮ್ಮ ತಂಟೆಗೆ ಬರಬೇಡಿ, ನಮ್ಮನ್ನು ಬಿಟ್ಟು ಬಿಡ್ರಯ್ಯ ಅಂತ ಹೇಳಿದ್ರು ಕೂಡ ಆ ಸಣ್ಣ ಪುಟ್ಟ ದ್ವೀಪ ರಾಷ್ಟ್ರಗಳಲ್ಲೆಲ್ಲ ಇವ್ರು ಹೋಗಿ ಕಡ್ಡಿಯಲ್ಲಿ ಆಡಿಸ್ತಾ ಇದ್ದಾರೆ. ವಿಶ್ವದ ಬಹುತೇಕ ದೇಶಗಳನ್ನು ಬುಟ್ಟಿಗೆ ಕೆಡವಿಕೊಂಡು ಅವ್ರನ್ನ ಹಾಳು ಮಾಡಿ ಅವ್ರನ್ನ ಸಾಲದ ಶೂಲಕ್ಕೆ ಏರಿಸಿ ಇಡೀ ಜಗತ್ತನ್ನು China ಗುಲಾಮಗಿರಿಗೆ ಒಳಪಡಿಸ್ತಾ ಇದೆ. ಇನ್ನು Putin ಕೂಡ ಸುಮ್ಮನೆ ಕೂತಿಲ್ಲ. ಇಪ್ಪತ್ತನೇ ಶತಮಾನದ ಅಂತ್ಯದಲ್ಲಿದ್ದ ಹಾಗೆ ಅವರು ಹಿಂದೆ ಸರಿಯೋಕೆ ಇಷ್ಟಪಡ್ತಾ ಇಲ್ಲ. ಮತ್ತೆ ವರ್ಲ್ಡ್ ಲೀಡರ್ ಆಗೋ ಆಸೆಯನ್ನು ಇಟ್ಕೊಂಡಿದ್ದಾರೆ. Putin ಇದಕ್ಕಾಗಿ ಎಲ್ಲ ಪ್ರಯತ್ನಗಳನ್ನು ನಡೆಸ್ತಾನೆ ಇದ್ದಾರೆ. ಹೀಗಿರುವಾಗ ಈ ಇಬ್ಬರು ಕೂಡ ಈಗ ಮತ್ತೆ ಜೋಡಿಯಾಗ್ತಿರೋದು, ಹೊಸ ಯುಗ ಅಂತಿರೋದು ನಿಜಕ್ಕೂ ಜಗತ್ತಿನ ಪಾಲಿಟಿಕ್ಸ್ನಲ್ಲಿ ಅತಿದೊಡ್ಡ ಬೆಳವಣಿಗೆ ಅಂತಲೇ ಕನ್ಸಿಡರ್ ಮಾಡಲಾಗ್ತಾ ಇದೆ. ಭಾರತಕ್ಕೆ ಚಾಲೆಂಜ್ ಏನು? ನೀವಿಲ್ಲಿ ಕೇಳ್ಬೋದು, ಅವರಿಬ್ಬರು ಒಂದಾದರೆ ನಮ್ಮನ್ನೇನು ಮಾಡೋಕ್ಕಾಗತ್ತೆ ಬಿಡಿ ಅಂತ. ಆದರೆ ಸ್ನೇಹಿತರೆ, ಭಾರತ ಇವತ್ತು ಎಷ್ಟೇ ಪ್ರಭಾವಿ ರಾಷ್ಟ್ರವಾಗಿ ಬೆಳೀತಾ ಇದ್ರೂ ಒಂದು ದೇಶದ ಸಂಬಂಧವನ್ನು ನಾವು ಅಷ್ಟು ಸುಲಭವಾಗಿ ಸಣ್ಣ ಪ್ರಮಾಣದಲ್ಲಿ ನೋಡೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಅಮೆರಿಕ ಅಷ್ಟು ಪವರ್ಫುಲ್ ಇದ್ರೂ ಕೂಡ ಫಿಲಿಪೈನ್ಸನ್ನು ಎಷ್ಟು ಅವರು ಫ್ರೆಂಡ್ ಥರ ನೋಡ್ತಾರೆ, ತೈವಾನನ್ನು ಎಷ್ಟು ಫ್ರೆಂಡ್ಲಿಯಾಗಿ ನೋಡ್ತಾರೆ. ಯಾಕೆ ಬೇಕಾಗಿತ್ತು ಅಮೆರಿಕಾಗಲ್ವಾ? ಸೊ ಯಾವುದೇ ಒಂದು ದೇಶ ಮತ್ತೊಂದು ದೇಶದ ಫ್ರೆಂಡ್ಶಿಪ್ಪನ್ನು ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ನಮಗವ್ರು ಬೇಡ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ಈಗ Russia ದಂತಹ ಮಿತ್ರ ಚೀನಾದಂತಹ ಶತ್ರುವಿನ ತೆಕ್ಕೆಗೆ ಜಾರ್ತಾ ಇರೋದನ್ನು ಭಾರತ ಯಾವತ್ತಿಗೂ ಬಯಸೋದಿಲ್ಲ. ಆದರೆ ಅದು ಓಪನ್ ಆಗಿ ನಡೀತಾ ಇದೆ. ಸೊ ಖಂಡಿತ ಇಲ್ಲಿ ಭಾರತಕ್ಕೆ ಒಂದು ಚಾಲೆಂಜ್ ಇದ್ದೇ ಇದೆ. ಯಾಕಂದರೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಭಾರತ ಮತ್ತು Russia ಹಿಂದಿನಿಂದಲೂ ಅತ್ಯಂತ ಮಿತ್ರ ರಾಷ್ಟ್ರಗಳು. ಎಂಥ ಬಿಕ್ಕಟ್ಟಿನ ಸಂದರ್ಭ ಬಂದರೂ ಕೂಡ ಎರಡೂ ದೇಶಗಳು ಸಂಬಂಧವನ್ನು ಚೆನ್ನಾಗಿಟ್ಕೊಂಡು ಹೋಗಿವೆ. ಇದರ ಫಲವಾಗಿ ನಾವು ಇವತ್ತಿಗೂ Russia ಮೇಲೆ ದೊಡ್ಡ ಮಟ್ಟದ ಶಸ್ತ್ರಾಸ್ತ್ರಗಳ ಡಿಪೆಂಡೆನ್ಸಿಯನ್ನು ಹೊಂದಿದ್ದೀವಿ. Russia ದಿಂದ ಅತಿ ಹೆಚ್ಚು ರಕ್ಷಣಾ ಉಪಕರಣಗಳನ್ನು ತರಿಸ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿರೋ ಶೇಕಡ ಅರವತ್ತಷ್ಟು ಯುದ್ಧ ಸಾಮಗ್ರಿ ಕೂಡ Russia ಮೂಲದವು. ಮೊನ್ನೆ ಮೊನ್ನೆ ಕೂಡ ನಾವು S four hundred air defence system ಅನ್ನ ತರಿಸ್ಕೊಂಡಿದ್ದೀವಿ. ಎಸ್, ಇತ್ತೀಚೆಗೆ ಸ್ವಲ್ಪ ನಾವು ಡಿಪೆಂಡೆನ್ಸಿ ಕಮ್ಮಿ ಮಾಡೋಕೆ ಪ್ರಯತ್ನ ಪಡ್ತಾ ಇದೀವಿ ನಿಜ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀವಿ ನಿಮಗೆ. ಆದ್ರೂ ನಾವು ಪೂರ್ಣವಾಗಿ Russia ವನ್ನ ಈಗಲೇ ದೂರ ಮಾಡೋಕ್ಕಾಗಲ್ಲ. ಅವರ ಡಿಪೆಂಡೆನ್ಸಿಯಿಂದ ಹೊರ ಬಂದಿಲ್ಲ. ಯಾಕಂದರೆ ಶಸ್ತ್ರಾಸ್ತ್ರ ತಂದಿಟ್ಕೊಂಡ ತಕ್ಷಣ ಆಗೋದಿಲ್ಲ, ಅದರ ಸರ್ವೀಸು, ರಿಪೇರಿಗೆ ಸ್ಪೇರ್ ಪಾರ್ಟ್ಸ್ ಎಲ್ಲವೂ ಕೂಡ Russia ದ ಮೇಲೆ ನಾವು ಅವಲಂಬನೆಯನ್ನು ತೋರಿಸ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಹೀಗೆಲ್ಲ ಇರಬೇಕಾದ್ರೆ Putin ಹೋಗಿ JinPing ತೆಕ್ಕೆಗೆ ಜಾರ್ತಾ ಇರೋದು ಭಾರತಕ್ಕೆ ದೊಡ್ಡ ಅಪಾಯ. ಗಡಿಯಲ್ಲಿ ಮತ್ತು ಗಡಿಯ ಹೊರಗೆ ಭಾರತಕ್ಕೆ ಸದಾ ಕಾಟ ಕೊಡೋ China ಭಾರತಕ್ಕೆ ಭೂತದ ಥರ ಪಕ್ಕದಲ್ಲಿ ಕೂತ್ಕೊಂಡಿದೆ. ಆ ಭೂತದೊಂದಿಗೆ ಇನ್ನೊಂದು ಬಲಾಢ್ಯ ಬಂದು ನಿಂತ್ಕೊಂಡ್ರೆ ಅದು ಭಾರತಕ್ಕೆ ದುಬಾರಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಭಾರತಕ್ಕೆ ಕೊಡ್ತಿರೋ ಆಯುಧಗಳನ್ನೇ ಅವರು ಚೀನಾಗೂ ಕೊಡ್ತಾ ಇದ್ದಾರೆ.
ಇನ್ಫ್ಯಾಕ್ಟ್ ಸಾಕಷ್ಟು ಆಯುಧಗಳನ್ನು ಅವ್ರಿಗೆ ಮೊದಲು ಕೊಟ್ಟು ಆಮೇಲೆ ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ಈ ಇಬ್ಬರ ರೊಮ್ಯಾನ್ಸ್, China ಮತ್ತು Russia ದ ರೊಮ್ಯಾನ್ಸ್, ಭಾರತದ ಭದ್ರತೆಗೂ ಅಪಾಯ ಒಡ್ಬೋದು. ಜೊತೆಗೆ ಭಾರತದ ನೀತಿಯಲ್ಲೂ ಇದು ಚೇಂಜಸ್ ತರೋ ಸಾಧ್ಯತೆ ಇರುತ್ತೆ. ದುರದೃಷ್ಟಕ್ಕೆ ಎಲ್ಲ ಸಾಧ್ಯತೆಗಳು ಈಗ ಸೃಷ್ಟಿಯಾಗಿದೆ. ಭಾರತ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕಾದ ಸನ್ನಿವೇಶ ಒದಗಿ ಬಂದಿದೆ. ಅದರಲ್ಲೂ ಕೂಡ Putin Russia ದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಮೇಲೆ ಬರೀ ರೊಮ್ಯಾನ್ಸು ಫ್ರೆಂಡ್ಶಿಪ್ ಆಗಿ ಉಳ್ಕೊಂಡಿಲ್ಲ Russia ಮತ್ತು China ಸಂಬಂಧ, ಒಂದು ರೀತಿ ಮ್ಯಾರೇಜ್ ಥರ ಆಗಿ ಹೋಗಿದೆ. Putin ಐದನೇ ಬಾರಿ ಪಟ್ಟಾಭಿಷೇಕ ಆದ ತಕ್ಷಣ ಮೊದಲು ಆಯ್ಕೆ ಮಾಡಿದ್ದೇ ಹೋಗೋಕೆ China ವನ್ನು. ಅಲ್ಲಿ ಹೋಗಿ JinPingಗೋಸ್ಕರ ಹಾಡೆಲ್ಲ ಹಾಡ್ಬಿಟ್ರು Putin. ಮದುವೆ ಥರ ಆಗಿ ಹೋಗಿದೆ ಈಗ Russia China ದಿದು. ಭಾರತ ಯಾಕೆ ತಡೆಯೋಕ್ಕಾಗ್ತಾ ಇಲ್ಲ? ಒಂದು, ಅವೆರಡೂ ಕೂಡ ಸ್ವತಂತ್ರ ದೇಶಗಳು, ಅವ್ರದ್ದೇ ಆದ ವಿದೇಶಾಂಗ ನೀತಿ, ಆಂತರಿಕ ನೀತಿ ಎಲ್ಲ ಹೊಂದಿದ್ದಾರೆ, ನ್ಯಾಷನಲ್ ಇಂಟ್ರೆಸ್ಟನ್ನು ಹೊಂದಿದ್ದಾರೆ. ನಾವು ಅವ್ರಿಗೆ ಹೋಗಿ ಹಂಗೆ ಮಾಡು ಹಿಂಗೆ ಮಾಡಬೇಡ ಅಂತ ಹೇಳಕ್ಕೆ ಬರಲ್ಲ, ಅವರು ನಮಗೆ ಹೇಳಕ್ಕೆ ಬರಲ್ಲ. ಅದಕ್ಕೂ ಮಿಗಿಲಾಗಿ ಈಗ ಜಗತ್ತಲ್ಲಿ ಅವರಿಬ್ಬರು ಒಂದಾಗೋಕೆ ಪೂರಕವಾದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಸದ್ಯಕ್ಕೆ ಇಬ್ರಿಗೂ ಅಮೆರಿಕ ಪ್ರಬಲ ಶತ್ರು. ಅಮೆರಿಕವನ್ನ ಬಡಿಬೇಕು ಅಂದ್ರೆ ಇವರಿಬ್ರು ಒಂದಾಗಲೇಬೇಕು. ಒಂದು ಕಡೆ ಅಪಾರ ಪ್ರಮಾಣದ ದುಡ್ಡನ್ನ ಹೊಂದಿರೋ, ಮ್ಯಾನುಫ್ಯಾಕ್ಚರಿಂಗ್ ಪವರ್ಸ್ ಅನ್ನ ಹೊಂದಿರೋ China, ಇನ್ನೊಂದು ಕಡೆ ಮಿಲಿಟರಿ ಮತ್ತು ಟೆಕ್ನಾಲಜಿಕಲ್ ಪವರ್ಸ್ ಅನ್ನ ಹೊಂದಿರೋ Russia. ನಾವಿಬ್ರು ಒಂದಾದ್ರೆ ಅಮೆರಿಕನ್ ಯಾಕೆ ಹೊಡೆಯೋಕ್ಕಾಗಲ್ಲ ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ. ಏನೋ Russia ಯುಕ್ರೇನ್ ಮೇಲೆ ಬಿದ್ದಿರೋ ತರ China ಕೂಡ ತೈವಾನ್ ವಶಕ್ಕೆ ಬಾಯಿ ಕಳ್ಕೊಂಡು ಕೂತಿದೆ. ಬಾಯಿ ಹಾಕಿ ನುಂಗೋದಷ್ಟೇ ಬಾಕಿ. ಸೊ ಆ ಸನ್ನಿವೇಶ ಬಂದ್ಬಿಟ್ರೆ ಒಬ್ರಿಗೊಬ್ರು ನಿಂತ್ಕೋಬೇಕಾಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವರು ಅಕ್ಕಪಕ್ಕದವರು, ನೆರೆಹೊರೆಯವರು. ವ್ಯಾಪಾರ ವಾಣಿಜ್ಯ ದೃಷ್ಟಿಯಲ್ಲಿ ಇಬ್ಬರ ಸಂಬಂಧ ಚೆನ್ನಾಗಿರೋದು ತುಂಬಾ ಮುಖ್ಯ. ಅದರಲ್ಲೂ ಈಗ Putin China ಮೇಲೆ ತುಂಬಾ ಡಿಪೆಂಡ್ ಆಗಿದ್ದಾರೆ. ಇವತ್ತು Russia ಗೆ ಬೇಕಿರೋ ಶೇಕಡ ಎಪ್ಪತ್ತರಷ್ಟು ಮಷಿನ್ ಟೂಲ್ಸ್ China ದಿಂದ ಬರ್ತಾ ಇದೆ. ಶೇಕಡ ತೊಂಬತ್ತರಷ್ಟು ಮೈಕ್ರೋ ಎಲೆಕ್ಟ್ರಾನಿಕ್ಸ್ China ಕೊಡ್ತಾ ಇದೆ. Russia ದ ಅತಿ ದೊಡ್ಡ ವ್ಯಾಪಾರಿ ಪಾಲುದಾರ ಕೂಡ China. ಹೀಗಾಗಿ China ವನ್ನ Russia ಬಿಟ್ಕೊಡೋಕೆ ಆಗ್ತಾ ಇಲ್ಲ. ಜೊತೆಗೆ ಯುಕ್ರೇನ್ ಸಂದರ್ಭದಲ್ಲಿ China Russia ಗೆ ಸಾಕಷ್ಟು ಸಹಾಯ ಮಾಡಿದೆ. ಅಫ್ಕೋರ್ಸ್ ಭಾರತ ಕೂಡ Russia ದಿಂದ ತೈಲ ಖರೀದಿ ಮಾಡಿ ಅವರ ಖಜಾನೆ ತುಂಬಿದೆ. ಆದರೆ China ಗೆ ಹೋಲಿಸ್ಕೊಂಡ್ರೆ ನಮ್ಗೆ ತುಂಬಾ ಕಮ್ಮಿ. ಭಾರತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವತ್ತೈದು ಬಿಲಿಯನ್ ಡಾಲರ್ ವ್ಯಾಪಾರ ಮಾಡಿತ್ತು. ಆದರೆ China Russia ಜೊತೆ ಇನ್ನೂರ ನಲವತ್ತು ಬಿಲಿಯನ್ ಡಾಲರ್ ಅಂದರೆ ಹೆಚ್ಚು ಕಮ್ಮಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿನ ವ್ಯಾಪಾರ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹೋಲಿಸ್ಕೊಂಡ್ರೆ Russia ಗೆ China ಕಳಿಸ್ತಿರೋ ರಫ್ತಿನ ಪ್ರಮಾಣ ಅರವತ್ತೈದು ಪರ್ಸೆಂಟ್ ಹೆಚ್ಚಾಗಿದೆ. ಒಂದರ್ಥದಲ್ಲಿ China ದ ಆರ್ಥಿಕ ಗುಲಾಮಿತನಕ್ಕೆ Putin ಕೂಡ ಒಳಗಾಗ್ತಾ ಇದ್ದಾರೆ. ನಿರ್ಬಂಧಗಳ ಕಾರಣಕ್ಕಾಗಿ JinPing ಹೆಗಲೇರೋದು ಈಗ Putin ಗೆ ಅನಿವಾರ್ಯ ಆಗಿದೆ. ಹಾಗಂತ China ಗೆ Russia ಬೇಡವಾ ಸ್ನೇಹಿತರೆ? ಅಮೆರಿಕವನ್ನು ಎದುರಿಸಬೇಕು ಅಂದರೆ China ಗೂ ಅವರ ಮಿತ್ರರ ಸಂಖ್ಯೆ ಜಾಸ್ತಿ ಆಗೋದು ತುಂಬ ಮುಖ್ಯ. ಹೀಗಾಗಿನೇ ಅವರು ಜಗತ್ತಿನ ಎಲ್ಲ ದೇಶಗಳನ್ನು ಹಾಳು ಮಾಡ್ತಾ ಇರೋದು, ಯುರೋಪಿಯನ್ನರ ಮಧ್ಯದಲ್ಲೇ ಬೆಂಕಿ ಹಾಕ್ತಿರೋದು. ಇವತ್ತು ಉತ್ತರ ಕೊರಿಯಾ, ನಿಕರಗುವಾ, ದಕ್ಷಿಣ ಅಮೆರಿಕದ ಅನೇಕ ದೇಶಗಳ ಜೊತೆ China ಅಮೆರಿಕವನ್ನು ಟಾರ್ಗೆಟ್ ಮಾಡಿಕೊಂಡು ತಂತ್ರ ಹೆಣಿತಾ ಇದೆ. ಸೊ ಆ ತಂತ್ರಕ್ಕೆ, ಆ ಹಗ್ಗ ಜಗ್ಗಾಟಕ್ಕೆ Putin ಕೂಡ ಸೇರ್ಕೊಂಡ್ರೆ China ದ ಪವರ್ ಜಾಸ್ತಿ ಆಗೋದ್ರ ಜೊತೆಗೆ ಅಮೆರಿಕಾಗೆ ದೊಡ್ಡ ತಲೆನೋವನ್ನು ತರೋದು ಗ್ಯಾರಂಟಿ.
ಹಾಗಂತ ಇಲ್ಲಿ ಭಾರತದ ದೃಷ್ಟಿ ಇಲ್ವಾ ಸ್ನೇಹಿತರೆ? China Russia ಸಂಬಂಧದಲ್ಲಿ ಭಾರತ ಕೂಡ ಚೀನಾಗೆ ಮೇನ್ ಟಾರ್ಗೆಟ್. ಯಾಕಂದ್ರೆ Russia ಕೂಡ ಭಾರತದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದೆ, ಜಾಗತಿಕ ವೇದಿಕೆಗಳಲ್ಲಿ ಸಹಾಯ ಮಾಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಚೀನಾವನ್ನು ಎದುರಿಸೋಕೆ ಬೇಕಾದ ಎಲ್ಲ ರೀತಿಯ ಆಯುಧಗಳನ್ನು Russia ನಮಗೆ ಕೊಡ್ತಾ ಇದೆ. ಅದನ್ನು ಸ್ಟಾಪ್ ಮಾಡಬೇಕು ಅಂದರೆ Russia ದಂತಹ ದೊಡ್ಡ ಸ್ನೇಹಿತನನ್ನು ಭಾರತದಿಂದ ಕಿತ್ಕೊಂಡ್ಬಿಡ್ಬೇಕು. ಭಾರತದ ರಕ್ಷಣಾ ಶಕ್ತಿ Russia ವನ್ನು ಬುಟ್ಟಿಗೆ ಹಾಕೊಂಡ್ಬಿಟ್ರೆ ಭಾರತಕ್ಕೆ ಖಂಡಿತ ನಿರಾಳತೆ ಇರಲ್ಲ ಅನ್ನೋದು ಡ್ರ್ಯಾಗನ್ಗೆ ಗೊತ್ತು. ಹೀಗಾಗಿ ಇಲ್ಲಿ China Russia ವನ್ನು ಬನ್ನಿ ಬನ್ನಿ ಅಂತ ಸ್ವಾಗತ ಮಾಡ್ತಾ ಇದೆ. ಒಂದು ವೇಳೆ ಹೀಗೆ ಮಾಡಲಿಲ್ಲ ಅಂದರೂ ಕೂಡ ಭಾರತ Russia ಹತ್ರ ಆಗ್ತವೆ. ಆಗ ಸಹಜವಾಗಿ China Russia ವನ್ನು ಎದುರು ಹಾಕೋಬೇಕಾಗತ್ತೆ. ಈ ಥರ ಆದರೆ ಏಷ್ಯಾದಲ್ಲಿ ಬೆಳೆಯೋ ಚೀನಾದ ಕನಸು ನನಸಾಗಲ್ಲ. ಜೊತೆಗೆ ಎರಡೂ ಕಡೆ ಪ್ರಬಲ ಶತ್ರುತ್ವವನ್ನು ಕಟ್ಕೋಬೇಕಾಗತ್ತೆ. ಹಾಗೇನಾದರೂ ಆದರೆ ಜೀವನ ಮಾಡೋದು ಕಷ್ಟ. ಹೀಗಾಗಿ China ಕೂಡ Russia ವನ್ನ ಬಯಸ್ತಾ ಇದೆ. ಇದೇ ಈಗ ಭಾರತದ ಮುಂದಿರೋ ಸವಾಲು. ಯಾಕಂದ್ರೆ ಇಷ್ಟು ದಿನ Russia ವನ್ನ ಭಾರತ ಅತ್ಯಂತ ಯಶಸ್ವಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡ್ ಬಂದಿತ್ತು. ಯಾರು ಏನು ಹೇಳಿದ್ರು ಕೂಡ ಭಾರತ Russia ವನ್ನ ಬಿಟ್ಕೊಟ್ಟಿರಲಿಲ್ಲ. ಇದಕ್ಕೆಲ್ಲ Russia ಚೀನಾದ ಪಕ್ಕದಲ್ಲಿ ನಿಂತ್ಕೋಬಾರದು ಅನ್ನೋ ಕಾರಣ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ Putin ಗೆ China ಮೇಲಿನ ವ್ಯಾಮೋಹ ಜಾಸ್ತಿ ಆಗಿದೆ. Putin ಪದೇ ಪದೇ ಚೀನಾಗೆ ಭೇಟಿ ಕೊಟ್ಟು ಚೀನಾವನ್ನು ಅಪ್ಕೊಳ್ತಿದ್ದಾರೆ. ಜಿ ಟ್ವೆಂಟಿ ಶೃಂಗಸಭೆ, ದ್ವಿಪಕ್ಷೀಯ ಸಭೆ ಯಾವುದಕ್ಕೂ Putin ಭಾರತಕ್ಕೆ ಬರ್ತಾ ಇಲ್ಲ. ಇದಕ್ಕೆ ನಾನಾ ಕಾರಣ ಕೊಡ್ಬೋದು. ಆದರೆ China ವಿಚಾರದಲ್ಲಿ Putin ಹತ್ರ ಆಗ್ತಿದ್ದಾರೆ ಅನ್ನೋದು ಸುಳ್ಳಲ್ಲ. ಹಾಗಂತ ಇದು ಭಾರತಕ್ಕೆ ಗೊತ್ತಿಲ್ವಾ? ಗೊತ್ತಿದೆ. ಇದೇ ಕಾರಣಕ್ಕೆ ಭಾರತ ಕೂಡ Russia ದ ಡಿಪೆಂಡೆನ್ಸಿಯನ್ನು ಕಮ್ಮಿ ಮಾಡ್ಕೊಳ್ತಾ ಬರೋ ಪ್ರಯತ್ನ ಮಾಡ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳ ಕಡೆಗೆ ಹೆಚ್ಚಿನ ಆಯುಧಕ್ಕೆ ಮುಖ ಮಾಡ್ತಾ ಇದೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರ ನಡುವೆ Russia ದಿಂದ ಭಾರತ ಖರೀದಿ ಮಾಡಿರೋ ಆಯುಧ ಶೇಕಡ ಎಪ್ಪತ್ತರಿಂದ ನಲವತ್ತೊಂಬತ್ತು ಪರ್ಸೆಂಟ್ನಷ್ಟು ಕುಸಿತ ಕಂಡಿದೆ. ಅರವತ್ತು ವರ್ಷಗಳಲ್ಲಿ ಶೇಕಡ ಐವತ್ತಕ್ಕಿಂತ ಕಮ್ಮಿ ಆಗಿರುವುದು ಇದೇ ಮೊದಲು ಅನ್ನೋದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೇಕು. ಭಾರತ ಯುಕ್ರೇನ್ ಯುದ್ಧದ ವಿಚಾರದಲ್ಲಿ ಪಾಶ್ಚಿಮಾತ್ಯ ದೇಶಗಳಿಗೆ ಬಗ್ಲಿಲ್ಲ ಆದರೂ ಕೂಡ not an era of war ಅಂತ Putin ಗೆ ಎದುರ ಬದರಾಗಿ ಕೂತ್ಕೊಂಡು ಮೋದಿ ಹೇಳಿದ್ರು. ಇದು ಯುದ್ಧದ ಕಾಲ ಅಲ್ಲ ಅಂತ ಹೇಳಿದ್ರು. ಆ ಮೂಲಕ ಭಾರತ Russia ಇದು ಸರಿ ಇಲ್ಲ ಅಂತ ಹೇಳ್ದಂಗಿತ್ತು Russia ಗೆ. ಜೊತೆಗೆ Quad, I two U two ಸೇರಿ ಅಮೆರಿಕ ಮುಂದಾಳತ್ವದ ಅನೇಕ ಗ್ರೂಪ್ಗಳಲ್ಲಿ ಭಾರತ ಇರೋದು Russia ದಿಂದ ದೂರವಾಗ್ತಿರೋದರ ಸಂಕೇತ. ಸೊ ಈ ಪರಿಸ್ಥಿತಿ ನಡುವೆನೆ Putin ಮತ್ತು JinPing ಹೊಸ ಯುಗದ ಬೆದರಿಕೆ ಹಾಕಿರೋದು ಭಾರತದ ನೀತಿಯ ಮೇಲೆ ಒಂದಷ್ಟು ಪರಿಣಾಮಗಳನ್ನು ಬೀರಬಹುದು. ಒಂದು, ಇದು ಭಾರತ ಮತ್ತೆ ಇನ್ನೊಂದ್ಸಲಿ ಪ್ರಯತ್ನ ಪಟ್ಟು ನೋಡ್ಬೋದು Russia ವನ್ನ ಒಂದಷ್ಟು ನ್ಯೂಟ್ರಲ್ ಆಗಿಡೋಕೆ ಪ್ರಯತ್ನ ಪಡೋಕೆ, ಅಥವಾ ಇದು ಇನ್ನಷ್ಟು ಭಾರತವನ್ನ ಪಶ್ಚಿಮದ ಕಡೆಗೆ, ಅಮೆರಿಕ ಮತ್ತು ಅದರ ಯುರೋಪಿನ ಮಿತ್ರರ ಕಡೆಗೆ ಇನ್ನಷ್ಟು ದೂರಕ್ಕೆ ತಳ್ಳಬಹುದು. ನೋಡೋಣ ಮುಂದೇನಾಗುತ್ತೆ ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.